ಮೇಲೆ ಅದನ್ನ ಮುಗಿಸ್ಬೇಕು. ಸುಮ್ಮನೆ ಅರ್ಧ ಹೊಂಡ ತೆಗೆದಿರ್ತಾರೆ, ಅರ್ಧ ಬಿಟ್ಟಿರ್ತಾರೆ, ಅದನ್ನ ಮಣ್ಣು ತುಂಬೋದು. ಈ ಪೇಪರ್ ನಮ್ಮ ಪತ್ರಿಕೆ ಮಿತ್ರರೆಲ್ಲ ಅದನ್ನ ಅರ್ಧ ಅರ್ಧ ಪೇಜಲ್ಲಿ ಫೋಟೋ ಹಾಕಿ ಕಳ್ಸಿಕೊಡ್ತಾ ಇರ್ತಾರೆ ಸರ್. ಅದನ್ನ ಇದನ್ನ ಅಸೆಂಬ್ಲಿಯಲ್ಲಿ ನಾವು ಕೌನ್ಸಿಲ್ ಅಲ್ಲಿ ಒಂದ್ ಎರಡು ಮೂರು ಸಲ ಎತ್ತಿದೀವಿ ಸರ್ ಇದನ್ನ. ಹಾಗಾಗಿ ಆ ಕಾಮಗಾರಿಗಳನ್ನು ಮಾಡ್ತಾ, ಯಾಕೆಂದ್ರೆ ಜನನೂ ಅಷ್ಟೇ, ಅಲ್ಲಿ ಬಸ್ ಹೋಗ್ಲಿಕ್ಕೆ ಆಗೋದಿಲ್ಲ, ನಮ್ಗೆ ಕಾರ್ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ. ಪೇಪರ್ಗಳು ಬರ್ತಾ ಇರುತ್ತೆ. ಅವ್ರು ಯಾರ ಕಾಮಗಾರಿನ ಮಾಡ್ತಾರೆ ಅದು ಇಮಿಡಿಯೇಟ್ ಆದಷ್ಟು ಬೇಗ ಅದನ್ನು ಮುಗಿಸುವಂತೆ ಮಾಡಿ.
ಈಗ ಮಂಜೂರು, ಈಗ ನೀವು ಹೇಳ್ದಂಗೆ ಕೆಲವು ಕಡೆ ನಾವು ಇನ್ಸ್ಪೆಕ್ಷನ್ ಮಾಡೋಣ. ಎಲ್ಲಿ ಕಾಮಗಾರಿ ಕಳಪೆ ಕಾಮಗಾರಿ ಆಗಿದೆ ಅಥವಾ ಅವೈಜ್ಞಾನಿಕವಾದಂಥ ಕಾಮಗಾರಿಗಳಾಗಿದೆ, ಆ ಥರ ನೀವು ಮಾಡಿದ್ರೆ ಅವ್ರ ಕ್ರಮ ತಗೊಳ್ಳೋಣ. ಯಾಕಂದ್ರೆ ಈಗ ಸುಮಾರು ಇನ್ನೂರ ಐವತ್ತು ಮುನ್ನೂರು ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ದೀವಿ. ಇಷ್ಟೆಲ್ಲ ಖರ್ಚು ಮಾಡ್ಬಿಟ್ಟು ನಾವು ಅಂತಿಮವಾಗಿ ಅದರಿಂದ ಏನು ಹೆಚ್ಚು ಲಾಭ ಆಗದೆ ಹೋದ್ರೆ ಮತ್ತೆ ಏನ್ ಪ್ರಯೋಜನ? ಸೊ ಇದ್ರ ಬಗ್ಗೆ ನಾವು ಬಹಳ ಗಂಭೀರವಾಗಿ ತಗೊಳ್ತೀವಿ. ನೀವು ಈಗಲೇ ಎಲ್ಲ ಕಡೆ ಚೆಕಪ್ ಮಾಡ್ಕೊಳ್ಳಿ. ನಾವು ಮುಂದೆ ನೆಕ್ಸ್ಟ್ ವಿಸಿಟ್ ಬಂದಾಗ ಇನ್ಸ್ಪೆಕ್ಷನ್ ಎಲ್ಲ ಮಾಡೇ ಮಾಡ್ತೀವಿ. ಸೊ ಎಲ್ಲಾದ್ರೂ ಈ ತರ ಕಳಪೆ ಮತ್ತು ಅವೈಜ್ಞಾನಿಕವಾದಂಥ ಕೆಲಸಗಳಾಗಿದ್ರೆ ನಾವು ನಿಮ್ಮ ಮೇಲೆ ಆಕ್ಷನ್ ತಗೊಳ್ಬೇಕಾಗ್ತದೆ, ಆಯ್ತಾ? ಸೊ ಅದನ್ನ ನೀವು ನಿಮ್ಗೆ ಎಚ್ಚರಿಕೆ ಈಗಲೇ ಕೊಡ್ತಾ ಇದ್ದೀನಿ. ಎಲ್ಲವನ್ನು ಕೂಡ ಸರಿಪಡಿಸ್ಕೊಳ್ಳಿ. ಅಷ್ಟೊತ್ತಿಗೆ ಅಷ್ಟೊತ್ತಿಗೆ ಏನೇನಾಗಿದೆ ಎಲ್ಲ ನೋಡ್ಕೊಂಡು ಕರೆಕ್ಟ್ ಆಗಿ ನಮಗೆ ಒಂದು ಅನಾಲಿಸಿಸ್ ಕೊಡಿ.